ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ರಾತ್ರೋರಾತ್ರಿ ಮರಳು ದಂಧೆ, ಮರಳುಗಾರಿಕೆ ನಡೆಯುವಂತ ಸಂದರ್ಭದಲ್ಲಿ ಓರ್ವ ಮಹಿಳಾ ಅಧಿಕಾರಿ ಕೂಡಲೇ ಸ್ಥಳಕ್ಕೆ ಧಾವಿಸಿ ಏನಾಗ್ತಾ ಇದೆ ಅನ್ನೋದನ್ನ ಪರಿಶೀಲನೆ ಮಾಡಿ ಮರಳುಗಾರಿಕೆ ಆಗ್ತಾ ಇರೋದನ್ನ ತಡಿಲಿಕ್ಕೆ ಹೋಗಿರುವಂತ ಸಂದರ್ಭದಲ್ಲಿ ಸಿಕ್ಕ ಬಹುಮಾನ ಏನು ಅಂತಂದ್ರೆ ಓರ್ವ ಶಾಸಕನ ಪುತ್ರನಿಂದ ಬಾಯಿಗೆ ಬಂದಂಗೆ ಬೈಸ್ಕೊಂಡಿರೋದು. ಅಷ್ಟೇ ಅಲ್ಲ, ಆಕೆಗೆ ಜೀವದ ಮೇಲೆ ಬೆದರಿಕೆಯನ್ನು ಕೂಡ ಹಾಕಿರೋದು. ನೀನ್ ಏನಾದ್ರೂ ಸುಮ್ನೆ ಇರ್ಲಿಲ್ಲ ಅಂತಂದ್ರೆ ನಿನ್ ಮೇಲೆ ಲಾರಿ ಹತ್ತಿಸ್ತೀನಿ ಅಂತ ಹೇಳಿ ಲಾರಿ ಹತ್ತಿಸುವ ಪ್ರಯತ್ನವನ್ನು ಕೂಡ ಮಾಡಿರುವಂತದ್ದು. ಅಷ್ಟೇ ಅಲ್ಲ, ನಿನ್ನ ಮನೆಯವರನ್ನು ಕೂಡ ಬಿಡೋದಿಲ್ಲ ಅಂತ ಹೇಳಿ ಆಕೆಗೆ ಹೆದರಿಕೆಯನ್ನ ಹಾಕಿರೋದು. ಇಷ್ಟೆಲ್ಲ ಆ ಮಹಿಳಾ ಅಧಿಕಾರಿ ರಾತ್ರಿ ಹನ್ನೆರಡು ಗಂಟೆ ಆಗಿದೆ ಅನ್ನೋದು ಕೂಡ ನೋಡದೆ ತಾನು ತನ್ನ ಫ್ಯಾಮಿಲಿ ಇದೆಲ್ಲವನ್ನು ಕೂಡ ಬಿಟ್ಟು ಕೆಲಸಕ್ಕಾಗಿ ಆಕೆ ಆ ಒಂದು ನದಿಯ ತೀರದಲ್ಲಿ, ನದಿಯ ದಡದಲ್ಲಿ ನಡೀತಾ ಇರುವಂತಹ ಆ ಮರಳು ದಂಧೆಯನ್ನ ತಡಿಲಿಕ್ಕೆ ಹೋಗಿರುವಂತಹ ಸಂದರ್ಭದಲ್ಲಿ ಆ ಅಧಿಕಾರಿಗೆ ಸಿಕ್ಕಂತಹ ಫಲ ಇದು. ಶಾಸಕನ ಪುತ್ರ ಬಾಯಿಗೆ ಬಂದಂಗೆ ಬೇ ಬೇವರ್ಸಿ ಅಂತಂದಿದ್ದಾನೆ, ಮುಂಡೆ ಅಂತ ಕರೆದಿದ್ದಾನೆ. ಸೊ ಇದೆಲ್ಲವನ್ನು ಕೂಡ ಮಾತಾಡ್ಲಿಕ್ಕೆ ಆಗುದಿಲ್ಲ. ಇಂತಹ ಅಶ್ಲೀಲ ಪದಗಳನ್ನ ಬಳಕೆ ಮಾಡಿ ಆ ಓರ್ವ ಅಧಿಕಾರಿಗೆ ಈ ರೀತಿಯಾಗಿ ಕೆಟ್ಟ ಪದಗಳಿಂದ ನಿಂದಿಸಿರೋದ್ರಿಂದ ಸಾಕಷ್ಟು ರೀತಿಯಾದಂತ ಚರ್ಚೆಗೆ ಕಾರಣ ಆಗ್ತಾ ಇದೆ. ಜೊತೆಗೆ ಆ ಓರ್ವ ಅಧಿಕಾರಿ ಅಂತಂದ್ರೆ ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿ ಆಗಿರುವಂತ ಜ್ಯೋತಿ ಅವರು ಈ ಸಂದರ್ಭದಲ್ಲಿ ಶಾಸಕ ಈ ರೀತಿಯಾಗಿ ರಂಪಾಟ ಮಾಡುವಂತ ಸಂದರ್ಭದಲ್ಲಿ, ಪಾಳೆಗಾರನಂತೆ ವರ್ತಿಸುವಂತ ಸಂದರ್ಭದಲ್ಲಿ ವಿಡಿಯೋವನ್ನ ಮಾಡ್ಕೊಂಡಿದ್ದಾರೆ. ವಿಡಿಯೋ ಮಾಡ್ಕೊಂಡಿರೋ ಕಾರಣಕ್ಕಾಗಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ಆ ವಿಡಿಯೋ ಕಂಪ್ಲೀಟ್ ಹಂಚಿಕೆ ಆಗಿದೆ. ಸೊ ಹೀಗಾಗಿ ಎಲ್ಲಂದ್ರಲ್ಲಿ ಇದೇ ಒಂದು ಟಾಕ್, ಶಾಸಕನ ಪುತ್ರ ಆ ಮಹಿಳಾ ಅಧಿಕಾರಿಗೆ ಹೀಗ ಬೈದಿದ್ದ, ಹಿಂಗ ಬೈದ್ನ ಅಂತ ಹೇಳಿ ಜನ ಮಾತಾಡ್ಕೊಳ್ತಿದ್ದಾರೆ. ಸೊ ಹಾಗಾದ್ರೆ ಏನೇನಾಯ್ತು? ಆ ಓರ್ವ ಮಹಿಳಾ ಅಧಿಕಾರಿ ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ತನ್ನ ಕೆಲಸವನ್ನ ಶ್ರದ್ಧೆಯಿಂದ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿ ಶಾಸಕನ ಪುತ್ರ ಈ ರೀತಿಯಾಗಿ ಆಕೆಗೆ ನಿಂದಿಸಿ ಆಕೆಗೆ ಆ ಜೀವದ ಮೇಲೆ ಹೆದರಿಕೆಯನ್ನು ಕೂಡ ಹಾಕಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತಾನೂ ಕೂಡ ಚರ್ಚೆ ಆಗ್ತಾ ಇದೆ. ಸೊ ಏನೇನಾಯ್ತು ಡೀಟೇಲ್ಸ್ ನೋಡ್ತಾ ಹೋಗೋಣ. ಜೊತೆಗೆ ಈಗ ಶಾಸಕನ ಪುತ್ರ ಮಾಡಿರುವಂತ ಈ ಘನಂದಾರಿ ಕೆಲಸವನ್ನ ಶಾಸಕರಾಗಿರುವಂತಹ ಸಂಗಮೇಶ್ ಅವರು ಇದನ್ನ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಮಗ ಅಲ್ವೇ ಅಲ್ಲ, ನನ್ನ ಮಗ ಆ ರೀತಿ ಮಾಡೇ ಇಲ್ಲ ಅಂತ ಹೇಳ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ರಾತ್ರಿ ಹನ್ನೆರಡು ಗಂಟೆಗೆ ಆ ಮಹಿಳೆ, ಆ ಓರ್ವ ಅಧಿಕಾರಿ ಅಲ್ಲಿ ಹೋಗೋ ಅವಶ್ಯಕತೆ ಏನಿತ್ತು, ಯಾಕೆ ಹೋದ್ರು ಅವರು ಅಂತ ಹೇಳ್ತಿದ್ದಾರೆ. ಅಂತಂದ್ರೆ ಹನ್ನೆರಡು ಗಂಟೆ ನಂತರ ಅವರು ತಮ್ಮ ಕೆಲಸವನ್ನು ಮಾಡ್ಲಿಕ್ಕೆ ಹೋದ್ರೂ ಸಹಿತ ಆಕೆ ತನ್ನ ಕೆಲಸದ ಮೇಲೆ ತೋರಿರುವಂತಹ ಶ್ರದ್ಧೆಯನ್ನ, ಮೆಚ್ಚುಗೆಯನ್ನ ಪಡೆದೆ ಈಗ ಆಕೆ ಹನ್ನೆರಡು ಗಂಟೆ ಮೇಲೆ ಹೋಗೋದೇನಿತ್ತು, ಹಗಲೊತ್ತಲ್ಲಿ ಕೆಲಸ ಮಾಡ್ಬೋದಾಗಿತ್ತಲ್ವಾ ಅಂತ ಹೇಳಿ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿರೋದು ಇದು ಒಂಥರ ನಗೆಗಡಲಿಗೆ ಕಾರಣ ಆಗಿದೆ. ಸೊ ಇದೆಲ್ಲದರ ಬಗ್ಗೆಯೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀನಿ. ಏನೇನಾಯ್ತು ಏನೇನಿಲ್ಲ ಇಂಚಿಂಚು ಡೀಟೇಲ್ಸ್ ಈಗ ನಿಮ್ಮ ಮುಂದೆ. ನೋಡಿ, ಈ ಒಂದು ಘಟನೆ ನಡೆದಿರೋದು ಭಾನುವಾರ ರಾತ್ರಿ ಹನ್ನೆರಡು ಗಂಟೆಗೆ ನಡೆದಿರೋ ಕಾರಣ, ಜೊತೆಗೆ ಆ ವಿಡಿಯೋ ರಾತ್ರಿಯಿಂದಲೇ ಸೋಷಿಯಲ್ ಮೀಡಿಯಾದಲ್ಲಿ ಕಂಪ್ಲೀಟ್ ಕವರ್ ಆಯ್ತು, ಹಂಚಿಕೆ ಆಗಿರೋ ಕಾರಣಕ್ಕಾಗಿ ಸೋಮವಾರ ನಿನ್ನೆ ಒಂದ್ ಸ್ವಲ್ಪ ಸದ್ದು ಸುದ್ದಿ ಮಾಡ್ತು. ಬಟ್ ಇವತ್ತು ಮಾತ್ರ ಆ ಸಂಗಮೇಶ್ ಅವರ ಆ ಹೇಳಿಕೆಗಳನ್ನ ಕೇಳಿದ ನಂತರ ಇನ್ನಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಸೊ ಅದೆಲ್ಲದರ ಬಗ್ಗೆಯೂ ಕೂಡ ಮಾತಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಈ ಒಂದು ಘಟನೆ ಎಲ್ಲಿ ನಡೀತು ಅಂತ ಅಂದ್ರೆ ಭದ್ರಾ ನದಿಯಲ್ಲಿ ನಡೀತಾ ಇದ್ದಂತ ಅಕ್ರಮ ಮರಳುಗಾರಿಕೆಯನ್ನ ತಡೆಯಲು ಹೋಗಿರುವಂತ ಮಹಿಳಾ ಅಧಿಕಾರಿಗೆ ಶಾಸಕನ ಪುತ್ರ ಆ ನಿಂದನೆಯನ್ನ ಮಾಡಿರುವಂತದ್ದು. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಮಹಿಳಾ ಅಧಿಕಾರಿ ಜ್ಯೋತಿ ಜ್ಯೋತಿ ಎಂಬಂತಹ ಅಧಿಕಾರಿ, ಓರ್ವ ಅಧಿಕಾರಿಯ ಮೇಲೆ ಈ ಒಬ್ಬ ಶಾಸಕನ ಪುತ್ರ ರಂಪಾಟ ಮಾಡಿರುವಂತದ್ದು, ದೊಡ್ಡ ಪಾಳೆಗಾರನಂತೆ ವರ್ತಿಸಿರುವಂತದ್ದು. ಇದು ಭದ್ರಾವತಿಯ ಕಾಂಗ್ರೆಸ್ನ ಶಾಸಕ ಸಂಗಮೇಶ್ ಅವರ ಪುತ್ರ ಬಸವೇಶ್ ಮಾಡ್ಕೊಂಡಿರುವಂತ ರಂಪಾಟ, ಪಾಳೆಗಾರನಂತೆ ವರ್ತಿಸಿ ಒಳ್ಳೆ ಗೂಳಿ ಗೂಳಿ ತರ ಆಡ್ತಾ ಇರುವಂತ ರೀತಿ. ಸೊ ಇದನ್ನ ತಂದೆ ಸಂಗಮೇಶ್ ಅವರು ಕೂಡ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಮಗ ಆ ರೀತಿ ಕೆಲಸವನ್ನ ಮಾಡಿಲ್ಲ, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಆ ಓರ್ವ ಅಧಿಕಾರಿ ರಾತ್ರಿ ಹನ್ನೆರಡು ಗಂಟೆಗೆ ಹೋಗೋ ಅನಿವಾರ್ಯತೆ ಏನಿತ್ತು, ಯಾಕೆ ಹೋಗ್ಬೇಕಾಗಿತ್ತು, ಹಗಲೊತ್ತಲೇ ಕೆಲಸ ಮಾಡ್ಬೋದಾಗಿತ್ತಲ್ಲ ಅಂತ ಹೇಳಿ ಈ ರೀತಿ ಮಾತನಾಡಿರೋದು ಸಾಕಷ್ಟು ರೀತಿ ಚರ್ಚೆ ಆಗ್ತಾ ಇದೆ. ಸೊ ಏನೇನಾಯ್ತು ಒನ್ ಬೈ ಒನ್ ಬೈ ನೋಡ್ತಾ ಹೋಗೋಣ. ಭದ್ರಾವತಿಯ ನದಿಯಲ್ಲಿ ಮರಳುಗಾರಿಕೆ ನಡೀತಾ ಇರುತ್ತೆ, ಅಕ್ರಮವಾಗಿ ಮರಳುಗಾರಿಕೆಯನ್ನ ಮಾಡ್ತಾ ಇರ್ತಾರೆ. ಸುದ್ದಿ ತಿಳಿದ ಕೂಡಲೇ ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಯಾಗಿರುವಂತಹ ಜ್ಯೋತಿಯವರು, ಜ್ಯೋತಿಯವರ ಒಂದು ಆ ಧೈರ್ಯವನ್ನ ಮೆಚ್ಚಲೇಬೇಕು, ಶ್ಲಾಘನೆಯನ್ನ ಮಾಡ್ಲೇಬೇಕು. ಯಾಕೆ ಅಂತ ಅಂದ್ರೆ ಆ ಅಷ್ಟೊತ್ತು ಅಂತಂದ್ರೆ ಹನ್ನೆರಡು ಗಂಟೆ ಸುಮಾರಿಗೆ ಆ ಒಂದು ಕರೆಯನ್ನ ಬಂದಿದೆ ಅವರಿಗೆ. ಇಷ್ಟೊತ್ತಿಗೆ ನೋಡಿ ಇಲ್ಲಿ ಒಂದು ಮರಳುಗಾರಿಕೆ ನಡೀತಾ ಇದೆ ಅನ್ನೋ ಒಂದು ವಿಷಯ ಅವರಿಗೆ ತಲುಪಿದೆ. ಸುದ್ದಿ ತಿಳಿತಾ ಇದ್ದಂತೆ ರಾತ್ರಿ ಹನ್ನೆರಡು ಗಂಟೆ ಆಗಿದ್ದು ನೋಡಿಲ್ಲ, ಮನೆಯವ್ರು ಏನಂತಾರೆ ನಮ್ಮ ಮನೆಯವ್ರು ಏನಂತಾರೆ ಅನ್ನೋದನ್ನು ಕೂಡ ಅವ್ರು ಗಮನಿಸ್ಕೊಂಡಿಲ್ಲ. ಅವ್ರ ಫ್ಯಾಮಿಲಿ ಇರುತ್ತೆ ಅವ್ರಿಗೂ ಕೂಡ, ಯಾಕಂತಂದ್ರೆ ಓರ್ವ ಮಹಿಳಾ ಅಧಿಕಾರಿ ಅವರು. ಸೊ ಎಲ್ಲವನ್ನು ಕೂಡ ಬಿಟ್ಟು ಕೆಲಸ ಶ್ರದ್ಧೆ ಅಂತ ಅನ್ಕೊಂಡು ಅವರು ಆ ನದಿ ತೀರದಲ್ಲಿ ನಡೀತಾ ಇರುವಂತಹ ಮರಳುಗಾರಿಕೆಯನ್ನ ತಡೆಯೋದಕ್ಕಾಗಿ ಅವರು ತಮ್ಮ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಅವರು ಫಟಾಫಟ್ ಅಂತ ಹೇಳಿ ಏನು ಇದೆ ಕೆಲಸ ಅದನ್ನೆಲ್ಲವನ್ನು ಕೂಡ ಬಿಟ್ಟು ಮೊದಲದಾಗಿ ಮರಳುಗಾರಿಕೆಯನ್ನ ತಡೀಲಿಕ್ಕೆ ಯತ್ನವನ್ನ ಮಾಡಿದ್ದಾರೆ. ಆ ಒಂದು ಸ್ಥಳಕ್ಕೆ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಯಾರು ಮರಳುಗಾರಿಕೆಯನ್ನ ಮಾಡ್ತಿರ್ತಾರಲ್ಲ, ಸೊ ಅವರು ಅವ್ರಿಗೇನೋ ಶಾಸಕನ ಪುತ್ರನ ಸಂಪರ್ಕ ಇರತ್ತಂತೆ. ಸೊ ಅವರು ಹೇಳ್ತಾರೆ, ನಮಗೆ ಶಾಸಕನ ಪುತ್ರನ ಸಂಪರ್ಕ ಇದೆ, ಅಹ್ ನಾವ್ ಅವ್ರು ಹೇಳ್ತೀವಿ ಇವ್ರು ಹೇಳ್ತೀವಿ ಅಂತ ಹೇಳಿದ್ದಾರೆ, ಯಾರಿಗಾದ್ರೂ ಹೇಳ್ಕೊಳ್ರಿ ಅಂತ ಹೇಳಿ ಇವರು ತಮ್ಮ ಕೆಲಸವನ್ನ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಯಾರೋ ಮರಳುಗಾರಿಕೆಯನ್ನ ಮಾಡ್ತಾ ಇದ್ರು ನೋಡಿ ಅಕ್ರಮವಾಗಿ. ಆ ವ್ಯಕ್ತಿ ಏನ್ ಮಾಡ್ತಾನೆ, ಈ ಶಾಸಕರಾಗಿರುವಂತಹ ಭದ್ರಾವತಿ ಶಾಸಕರಾಗಿರುವಂತಹ ಸಂಗಮೇಶ್ ಅವರ ಪುತ್ರ ಬಸವೇಶ್ ಅವರಿಗೆ ಕರೆಯನ್ನ ಮಾಡ್ತಾರೆ. ಕರೆ ಮಾಡಿ ನೋಡಿ ಇಲ್ಲಿ ಅಧಿಕಾರಿ ಒಬ್ರು ಬಂದ್ಬಿಟ್ಟು ಇದನ್ನೆಲ್ಲ ವಿಚಾರಿಸ್ತಾ ಇದ್ದಾರೆ, ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸೊ ಆ ಸಂದರ್ಭದಲ್ಲಿ ಅಲ್ಲಿ ಆ ಬಸವೇಶ್ ಅವ್ರವ್ರು ಏನ್ ಹೇಳ್ತಾರೆ ಅಂತಂದ್ರೆ ಅವ್ರಿಗೆ ಫೋನ್ ಕೊಡು ಅಂತ ಹೇಳ್ತಾರೆ. ಆಗ ಅಧಿಕಾರಿ ಹೇಳ್ತಾರೆ, ಆ ನಾನು ಅವ್ರ ಫೋನ್ ನಾನ್ ಯಾಕೆ ರಿಸೀವ್ ಮಾಡ್ಲಿ, ನನ್ನ ಮೊಬೈಲ್ಗೆ ಅವ್ರಿಗೆ ಕರೆ ಮಾಡಕ್ ಹೇಳಿ ಅಂತ ಹೇಳ್ತಾರೆ. ಆಗಿನಿಂದ ಅವರು ಏನಂತಂದ್ರೆ ಬಸವೇಶ್ ಬಾಯಿಗೆ ಬಂದಂಗ್ ಮಾತಾಡಕ್ ಶುರು ಮಾಡ್ತಾರೆ. ಏನಂತ, ನಾನು ಆಕೆ ಕಾಲ್ ಮಾಡ್ಬೇಕಂತ, ಬೇವರ್ಸಿ ನಿಮ್ಮೌನ್, ಏನೇನೋ ಪದಗಳು, ಬೇವರ್ಸಿ ಮುಂಡೆ, ಈ ರೀತಿಯಾದಂತ ಅಶ್ಲೀಲ ಪದಗಳನ್ನ ಬಳಕೆ ಮಾಡಿ ಆ ಓರ್ವ ಅಧಿಕಾರಿಗೆ ಈ ರೀತಿಯಾಗಿ ಕಿರುಕುಳವನ್ನ ಕೊಟ್ಟಿದ್ದಾರೆ, ಮತ್ತೆ ಹಿಂಸೆಯನ್ನ ಮಾಡಿದ್ದಾರೆ, ಜೊತೆಗೆ ಬೆದರಿಕೆಯನ್ನ ಹಾಕಿದ್ದಾರೆ, ನಿಂದನೆಯನ್ನ ಮಾಡಿದ್ದಾರೆ. ನೋಡಿ, ಆಕೆ ಆ ಕೆಲಸವನ್ನ ನಿಲ್ಲಿಸಿ ಆಕೆ ಮನೆಗೆ ಹೋಗ್ಬೇಕಂತೆ, ಹೋಗ್ಲಿಲ್ಲ ಅಂತಂದ್ರೆ ನಿನ್ ಮನೆಯವ್ರನ್ನು ಬಿಡೋದಿಲ್ಲ, ನಿನ್ನನ್ನು ಬಿಡೋದಿಲ್ಲ ಅಂತ ಹೆದರಿಕೆಯನ್ನ ಹಾಕ್ತಾರೆ, ಬೆದರಿಕೆಯನ್ನ ಒಡ್ತಾರೆ. ತದನಂತರ ಲಾರಿನ ಆಕೆ ಮೇಲೆ ಹತ್ತಿಸೋ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ ಅಂತ ಹೇಳಿ ಆ ಓರ್ವ ಮಹಿಳೆ ಹೇಳ್ಕೊಂಡಿದ್ದಾಳೆ. ಸೊ ಇದಿಷ್ಟೇ ಅಲ್ಲ ಕತೆ. ಅಲ್ಲಿ ಏನಾಗುತ್ತೆ ಅಂತಂದ್ರೆ ಆ ಅಧಿಕಾರಿ ತುಂಬಾ ಅವರು ಜಾಣಳಾಗಿದ್ಲು, ಜೊತೆಗೆ ಏನಂತಂದ್ರೆ ಆಕೆ ತುಂಬಾ ಧೈರ್ಯವಂತಳಾಗಿದ್ಲು. ಆ ಧೈರ್ಯವನ್ನ ಮೆಚ್ಚಲೇಬೇಕು, ಎಲ್ರು ಕೂಡ ಅನುಸರಿಸಲೇಬೇಕು. ಈಗಿರುವಂತ ಮಹಿಳಾ ಅಧಿಕಾರಿಗಳು ಯಾರೆಲ್ಲ ಇದ್ದಾರೆ ನೋಡಿ, ಗೌರ್ಮೆಂಟ್ ಕೆಲಸವನ್ನ ಮಾಡ್ತಾ ಇದಾರಲ್ಲ, ಅವರೆಲ್ಲರೂ ಕೂಡ ಆಕೆಯನ್ನ ಅನುಸರಿಸಲೇಬೇಕು. ಯಾಕೆ ಅಂತಂದ್ರೆ ಕೆಲಸದ ಶ್ರದ್ಧೆಯಿಂದ ಆಕೆ ರಾತ್ರಿ ಹನ್ನೆರಡು ಗಂಟೆ ಅನ್ನೋದನ್ನು ಕೂಡ ನೋಡದೆ ಆ ಮರಳುಗಾರಿಕೆ ನಡೀತಾ ಇದೆಯಲ್ಲ ಅಕ್ರಮವಾಗಿ, ಅದನ್ನ ತಡೆಯಬೇಕು ಅಂತ ಹೇಳಿ ಆ ಒಂದು ಜಾಗಕ್ಕೆ ಹೋಗಿದ್ದಾಳೆ. ಆಕೆ ಮತ್ತು ಆಕೆಯ ಜೊತೆಗೆ ಒಂದಿಬ್ರು ಅಧಿಕಾರಿಗಳನ್ನ ಕರ್ಕೊಂಡು ಆಕೆ ಹೋಗಿರುವಂತದ್ದು. ಇಲ್ಲಿ ಆ ಓರ್ವ ಅಧಿಕಾರಿಗೆ ಬಸವೇಶ್ ಈ ರೀತಿಯಾಗಿ ನಿಂದನೆಯನ್ನ ಮಾಡ್ತಾ ಇರುವಂತದ್ದು, ಈ ರೀತಿ ಮುಂಡೆ ಮತ್ತೆ ಬೇವರ್ಸಿ ಈ ರೀತಿ ಬೈಗಳನ್ನ ಬೈತಾ ಇರುವಂತ ಸಂದರ್ಭದಲ್ಲಿ ಅವ್ರು ಇನ್ನೊಬ್ರು ಆ ವಿಡಿಯೋವನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಮರಳುಗಾರಿಕೆಯನ್ನ ಮಾಡ್ತಾ ಇದ್ರಲ್ಲ ಆ ವ್ಯಕ್ತಿ ಸಂಗಮೇಶ್ ಅವರ ಪುತ್ರ ಬಸವೇಶ್ ಅವರಿಗೆ ಕರೆ ಮಾಡಿ ಇಲ್ಲಿ ಅಧಿಕಾರಿ ಜೊತೆಗೆ ಮಾತನಾಡಿಸ್ತಾ ಇರುವಂತ ಸಂದರ್ಭ, ಅದರ ಜೊತೆಗೆ ಆ ಬಸವೇಶ್ ಅಂತಂದ್ರೆ ಶಾಸಕನ ಪುತ್ರ ಅಂದ್ರೆ ಶಾಸಕನ ಪುತ್ರ ಬಸವೇಶ್ ಅವರು ಏನೇನೆಲ್ಲ ಅವರು ನಿಂದನೆಯನ್ನ ಮಾಡಿದ್ರು, ಬಾಯಿಗೆ ಬಂದಂಗ ಏನೇನ್ ಮಾತಾಡಿದ್ರಲ್ಲ, ಸೊ ಆ ಎಲ್ಲಾ ಪಿಕ್ಚರ್ ಅನ್ನ ಇಲ್ಲಿ ಇನ್ನೊಬ್ರು ಅಧಿಕಾರಿ ಅದೆಲ್ಲವನ್ನು ಕೂಡ ವಿಡಿಯೋನ ಮಾಡ್ಕೊಂಡಿದ್ದಾರೆ. ಸೊ ನಂತರ ಅಲ್ಲಿ ಮರಳುಗಾರಿಕೆಯನ್ನ ಮಾಡ್ತಾ ಇದ್ರಲ್ಲ ಆ ವ್ಯಕ್ತಿ ಗೊತ್ತಾಯ್ತು ವಿಡಿಯೋ ಆಗ್ತಾ ಇದೆ, ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ತದನಂತರ ಇದು ನಮ್ ಬುಡಕ್ ಬರುತ್ತೆ, ಮುಂದೇನೋ ಒಂದ್ ದೊಡ್ಡ ಇಶ್ಯೂ ಆಗತ್ತೆ, ವಿರೋಧ ಪಕ್ಷಕ್ಕೆ ಇದು ಸಿಗತ್ತೆ, ಸೊ ಮುಂದೆ ನಮ್ ಬುಡ ಅಲ್ಲಾಡ್ ಬಿಡತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ವಿಡಿಯೋ ಡಿಲೀಟ್ ಮಾಡ್ಲಿಕ್ಕೆ ಫೋರ್ಸ್ ಮಾಡಿದ್ದಾರೆ. ವಿಡಿಯೋ ಡಿಲೀಟ್ ಆಗಿಲ್ಲ. ತದನಂತರ ಅದು ವಿಡಿಯೋ ಹಂಚಿಕೆ ಆಗಿದೆ. ಸೊ ಇವತ್ತು ಈ ರೀತಿಯಾಗಿ ಸಿಕ್ಕಾಪಟ್ಟೆ ಚರ್ಚೆಗೆ ಒಳಗಾಗಿದೆ. ಕೂಡಲೇ ಆ ಮರಳುಗಾರಿಕೆಯನ್ನ ಮಾಡ್ತಾ ಇದ್ನಲ್ಲ ಆ ವ್ಯಕ್ತಿ ಬಸವೇಶ್ ಅವ್ರಿಗೆ ತಿಳಿಸ್ತಾರೆ, ನೋಡು ಈಗ ಬಿ ಡಿವೈಎಸ್ ಪಿ ಬರ್ತಾರೆ ಕೂಡಲೇ ಆ ಮರಳುಗಾರಿಕೆಯನ್ನ ಮಾಡ್ತಾ ಇದ್ನಲ್ಲ ಆ ಓರ್ವ ವ್ಯಕ್ತಿ, ಆ ಓರ್ವ ವ್ಯಕ್ತಿ ಇಲ್ಲಿ ಬಸವೇಶ್ವರ ಅವರಿಗೆ ತಿಳಿಸ್ತಾರೆ ಏನಂತಂದ್ರೆ, ಇಲ್ಲಿ ಈಗ ಕೂಡಲೇ ಡಿವೈಎಸ್ ಪಿ ಬರ್ತಾರೆ ಐದ್ ನಿಮಿಷಕ್ಕೆ, ನೀವು ಕೂಡ ಬಂದು ಬಿಡಿ ಅಂತ ಹೇಳ್ತಾರೆ. ಆಯ್ತಾಯ್ತು ನಾನು ಬಂದು ಬಿಡ್ತೀನಿ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಸ್ಟೇಷನ್ಗೆ ಹೋಗಿ ಆ ಅಂತಂದ್ರೆ ಈ ಅಧಿಕಾರಿಗೆ ಆ ಸ್ಟೇಷನ್ ಅಲ್ಲಿ ಪೊಲೀಸರು ಹೇಳ್ತಾರಂತೆ, ಕೂಡಲೇ ಸ್ಟೇಷನ್ ಇಂದ ಆ ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಯಾಗಿರುವಂತ ಜ್ಯೋತಿ ಅವರಿಗೆ ಒಂದು ಕರೆ ಬರುತ್ತೆ. ನೀವೇನೋ ಅಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಬೇರೆಯವ್ರಿಗೆ ಈ ರೀತಿಯಾಗಿ ಅವಾಚ್ಯ ಶಬ್ದಗಳಿಂದ ಬೈತಾ ಇದ್ದೀರಲ್ಲ ಅಂತ ಹೇಳಿ. ಅಂತಂದ್ರೆ ಇಲ್ಲಿ ಜ್ಯೋತಿ ಅವರು ಬೈದೇ ಇಲ್ಲ, ನೀವು ಬೈದಿದ್ದೀರಲ್ಲ ಅಂತ ಹೇಳಿ ಇಲ್ಲಿ ಸ್ಟೇಷನ್ ಇಂದ ಅವರಿಗೆ ಕರೆ ಬರುತ್ತೆ. ನೋಡಿ, ಅವರು ತಮ್ಮ ಜೀವದ ಮೇಲಿರುವಂತ ಆ ಒಂದು ಭಯಕ್ಕೆ ಮತ್ತೆ ಯಾರಾದ್ರೂ ಸಹಕಾರ ಕೊಡಿ, ಹೆಲ್ಪ್ ಮಾಡಿ ಅಂತ ಹೇಳಿ ಕರೆ ಮಾಡಿದಾಗ ಯಾರು ಕೂಡ ಅವ್ರದ್ದು ಕರೆಯನ್ನ ಸ್ವೀಕಾರ ಮಾಡಿಲ್ಲ. ಅದರ ಜೊತೆಗೆ ಭೂ ಮತ್ತು ಗಣಿ ವಿಜ್ಞಾನ ಹಿರಿಯ ಅಧಿಕಾರಿಗಳಿರ್ತಾರಲ್ಲ, ಇವರ ಮೇಲಿರುವಂತ ಅಧಿಕಾರಿಗಳು, ಅವ್ರಿಗೂ ಕೂಡ ಕರೆ ಮಾಡಿದ್ರು ಸಹಿತ ಅವರು ಕೂಡ ಆ ಕರೆಯನ್ನ ಸ್ವೀಕಾರ ಮಾಡಿಲ್ಲ. ಯಾಕೆ ಅಂತಂದ್ರೆ ಇವ್ರು ಕಿರಿಕ್ ಮಾಡ್ಕೊಳ್ತಾ ಇರೋದು ಯಾರ ಜೊತೆಗೆ ಅಂತಂದ್ರೆ ಶಾಸಕನ ಪುತ್ರನ ಜೊತೆಗೆ. ಸೊ ಹೀಗಾಗಿ ಎಲ್ರು ಕೂಡ ಅಲರ್ಟ್ ಆಗ್ಬಿಟ್ಟು ಯಾರು ಕೂಡ ಕರೆಯನ್ನ ಪಿಕ್ ಮಾಡಿಲ್ಲ. ಸೊ ಈ ಸಂದರ್ಭದಲ್ಲಿ ಸ್ಟೇಷನ್ ಇಂದ ಈಗ ಜ್ಯೋತಿ ಅವರಿಗೆ ಕರೆ ಬಂದಿದೆ. ಕರೆ ಬಂದಿರುವಂತ ಸಂದರ್ಭದಲ್ಲಿ ಅಧಿಕಾರಿಗಳು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಪೊಲೀಸ್ ಅಧಿಕಾರಿಗಳು, ನೀವೇ ಓರ್ವ ವ್ಯಕ್ತಿಗೆ ನಿಂದಿಸಿದಿರಾ, ಬಾಯ್ಗ್ ಬಂದಂಗ್ ಬೈದಿದ್ದೀರಾ ಅಂತಲ್ವಾ ಅಂತ ಹೇಳಿ ಈ ರೀತಿಯಾಗಿ ಮಾತಾಡ್ತಾರೆ. ಸೊ ನಾನ್ ಮಾತಾಡಿಲ್ಲ, ಹೀಗಿದೆ, ನನ್ನ ಹತ್ರ ಒಂದು ಸರಿಯಾದ ಪ್ರೂಫ್ ಇದೆ, ವಿಡಿಯೋ ಇದೆ ಅಂತ ಹೇಳಿ ಇದನ್ನ ಕೊಟ್ಟಿದ್ದಾರೆ. ಸೊ ಆದ್ರೂ ಕೂಡ ಅದರ ಬಗ್ಗೆ ಸರಿಯಾದ ಒಂದು ಕ್ರಮ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ಕಂಪ್ಲೀಟ್ ಹರಿದಾಡ್ತಾ ಇದೆ ಆ ವಿಡಿಯೋ. ಮತ್ತೆ ಈ ಕುರಿತಾಗಿ ಶಾಸಕನ ಪುತ್ರನ ಈ ಒಂದು ರಂಪಾಟ ಮತ್ತೆ ಪಾಳೆಗಾರನ ರೀತಿ ವರ್ತನೆಯನ್ನ ಮಾಡ್ತಾ ಇದ್ದಾರಲ್ಲ, ಸೊ ಇದರ ಬಗ್ಗೆ ಸಂಗಮೇಶ್ ಅಂತಂದ್ರೆ ಭದ್ರಾವತಿಯ ಕಾಂಗ್ರೆಸ್ ಶಾಸಕನಾಗಿರುವಂತಹ ಸಂಗಮೇಶ್ ಅವರ ಹೇಳಿಕೆಯನ್ನು, ಅವ್ರೇನ್ ಸಮರ್ಥನೆಯನ್ನ ಕೊಡ್ತಾರೆ ತಮ್ಮ ಮಗನ ಕುರಿತಾಗಿ ಅಂತ ಹೋಗಿ ರಿಪೋರ್ಟರ್ಸ್ ಗಳು ಕೇಳಲಿಕ್ಕೆ ಹೋದಾಗ ಅವ್ರು ಕೊಟ್ಟಿರೋ ಉತ್ತರ ಏನು ಅಂತಂದ್ರೆ ನಿಜ ನಾಚಿಗೇಡಿನ ವಿಚಾರ. ಯಾಕೆ ಅಂತಂದ್ರೆ ಆಗ ಸಂಗಮೇಶ್ ಅವ್ರು ಏನ್ ಉತ್ತರ ಕೊಟ್ರು ಅಂತಂದ್ರೆ, ಈ ಓರ್ವ ಮಹಿಳಾ ಅಧಿಕಾರಿ ರಾತ್ರಿ ಹನ್ನೆರಡು ಗಂಟೆಗೆ ಇವ್ರು ಏನ್ ಕೆಲಸ ಮಾಡಕ್ ಹೋಗಿರೋದು, ಯಾಕೆ ಹೋಗಿದ್ರು ಅವ್ರು, ಹಗಲೊತ್ ಕೆಲಸ ಮಾಡ್ಬೋದಾಗಿತ್ತಲ್ವಾ? ಅದರ ಜೊತೆಗೆ ಅಲ್ಲಿ ಮರಳುಗಾರಿಕೆನೆ ನಡೀತಾ ಇಲ್ಲ. ಅಲ್ಲಿ ಏನು ಅಂತಂದ್ರೆ ಆ ಮರಳನ್ನ ತೆಗೆದುಕೊಂಡು ಹೋಗಿ ಈ ದೇವಸ್ಥಾನಗಳನ್ನ ಕನ್ಸ್ಟ್ರಕ್ಷನ್ ಗಳಿಗೆ ಕೊಡ್ತಾ ಇರುವಂತದ್ದು ಮರಳು ಅಷ್ಟೇ, ಅದ್ ಯಾವ್ದೇ ರೀತಿಯಾದಂತ ಅಕ್ರಮ ಮರಳುಗಾರಿಕೆ ನಡೀತಾ ಇಲ್ಲ ಅಂತ ಸಮರ್ಥನೆಯನ್ನ ಕೊಡ್ತಾರೆ. ಮತ್ತೆ ಇವ್ರೇನೋ ಜ್ಯೋತಿ ಅವರು ಲಂಚ ಕೇಳಿದ್ರಂತೆ, ಲಂಚ ಕೊಡದೇ ಇರೋ ಕಾರಣಕ್ಕಾಗಿ ಈ ರೀತಿ ದಬ್ಬಾಳಿಕೆಯನ್ನ ಮಾಡಿ ರಂಪಾಟ ಮಾಡಿದ್ದಾರೆ. ಇದರ ಹಿಂದೆ ಜೆಡಿಎಸ್ ಮತ್ತೆ ಬಿಜೆಪಿ ಪಕ್ಷದ ಕೈವಾಡ ಇದೆ ಅಂತ ಹೇಳಿ ವಿರೋಧ ಪಕ್ಷದ ಮೇಲೆ ಎತ್ತಾಕ್ಬಿಟ್ರು ಸಂಗಮೇಶ್ ಅವರು. ಒಟ್ಟಿನಲ್ಲಿ ಈ ಸಂಗಮೇಶ್ ಅವರು ಏನ್ ಹೇಳಕ್ ಹೊರಟಿದ್ದಾರೆ ಅಂತಂದ್ರೆ, ಮಹಿಳಾ ಅಧಿಕಾರಿಗಳು ರಾತ್ರಿ ಹೊತ್ತಲ್ಲಿ ಕೆಲಸ ಮಾಡ್ಬಾರ್ದಾ? ಹಾಗಾದ್ರೆ ಹಗಲಾದ್ರೇನು ರಾತ್ರಿ ಆದ್ರೇನು, ಅವರ ಕೆಲಸದ ಶ್ರದ್ಧೆಯಿಂದ ಅವ್ರು ಕೆಲಸ ಮಾಡ್ಲಿಕ್ಕೆ ಹೋಗಿರುವಂತ ಸಂದರ್ಭದಲ್ಲಿ ಅವ್ರಿಗೆ ಶ್ಲಾಘಿಸ್ಬೇಕು. ಈ ಸಂದರ್ಭದಲ್ಲಿ ಇವರು ಅವರು ರಾತ್ರಿ ಹನ್ನೆರಡು ಗಂಟೆಗೆ ಏನಕ್ಕೆ ಮಾಡಿ ಹೋಗಿ ಕೆಲಸ ಮಾಡಕ್ ಹೋಗಿರುವಂತದ್ದು. ಸೊ ಈ ರೀತಿ ಅವರು ಮಾತಾಡಿದಾರಲ್ಲ, ಇದು ಅಕ್ಷಮ್ಯ ತಪ್ಪು ಅಂತ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಇದರ ಕುರಿತಾಗಿ ನಿಮ್ಗೆ ಏನ್ ಅನಿಸ್ತಾ ಇದೆ ಅನ್ನೋದನ್ನ ಕಾಮೆಂಟ್ ಮಾಡಿ. ಒಟ್ಟಿನಲ್ಲಿ ಹೇಳಕ್ ಇಷ್ಟಪಡ್ತೀನಿ ವೀಕ್ಷಕರೇ, ಒಂದ್ ವೇಳೆ ಆ ಹೆಣ್ಮಗಳು ಏನು ಅಂತಂದ್ರೆ ಆ ಜ್ಯೋತಿ ಅನ್ನೋ ಅಧಿಕಾರಿಗೆ ಏನಾದ್ರೂ ಜೀವಕ್ಕೆ ಏನಾದ್ರೂ ಆಗ್ಬಿಟ್ಟಿದ್ರೆ ಒಂದೆರಡು ದಿನ ಹೀಗಾಯ್ತು ಹಾಗಾಯ್ತು ಅಂತ ಹೇಳಿ ಚರ್ಚೆಗಳು ನಡೀತಾವೆ. ತದನಂತರ ಮೂರನೇ ದಿನಕ್ಕೆ ಎಲ್ರು ಕೂಡ ಸುಮ್ಮನಾಗ್ಬಿಡ್ತಾರೆ. ಒಟ್ಟಿನಲ್ಲಿ ಆ ದಿಟ್ಟ ಹೆಣ್ಣು ಮಗಳು ಅಷ್ಟೊತ್ತು ರಾತ್ರಿ ಅನ್ನೋದು ಕೂಡ ನೋಡದೆ ತನ್ನ ಕೆಲಸಕ್ಕಾಗಿ ಶ್ರದ್ಧೆಯಿಂದ ಆಕೆ ಕೆಲಸ ಮಾಡ್ಲಿಕ್ಕೆ ಹೋಗಿರುವಂತ ಸಂದರ್ಭದಲ್ಲಿ ಆ ಹೆಣ್ಣು ಮಗಳು ಅನ್ನೋದು ಕೂಡ ನೋಡದೆ ಆಕೆ ಬಾಯಿಗೆ ಬಂದಂಗ್ ವರ್ತಿಸಿದಾರಲ್ಲ ಆ ಭೂಪ, ಆ ಏನ್ ಹೇಳ್ಬೇಕು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಆ ವ್ಯಕ್ತಿಗೆ ಸರಿಯಾದ ಪಾಠ ಆಗ್ಲೇಬೇಕು, ಸರಿಯಾದ ಕ್ರಮ ಆಗ್ಬೇಕು. ಅಲ್ಲಿವರೆಗೂ ಕೂಡ ಆಕೆಗೆ ಸಪೋರ್ಟ್ ಮಾಡ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಆ ಓರ್ವ ಹೆಣ್ಣು ಮಗಳ ದಿಟ್ಟತನಕ್ಕೆ ಎಲ್ರು ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ಬೇಕು, ಮತ್ತೆ ಆಕೆ ಹಿಂದೆ ಎಲ್ರು ಕೂಡ ಇದೀವಿ ಅನ್ನೋದನ್ನ ಪ್ರೂವ್ ಮಾಡ್ಬೇಕು. ಸೊ ಈಗ ನೋಡಿ, ಎರಡು ದಿನ ಎಲ್ಲೋ ಏನೋ ಒಂದು ಅತ್ಯಾಚಾರ ಆಯ್ತು, ಇಲ್ಲ ಯಾರೋ ಒಂದು ಸಾವನ್ನಪ್ಪಿದ್ರು, ಯಾರೋ ಆಕೆಗೆ ಏನೋ ಮಾಡಿದ್ರು ಅಂತ ಅಂದಾಗ ಆ ಒಂದೆರಡು ದಿನ ಅದಕ್ಕೊಂದು ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ರಿಪ್ಪು ಹಾಕೋದು, ಮತ್ತೆ ನ್ಯಾಯ ಸಿಗಬೇಕು ಈ ರೀತಿಯಾಗಿ ಮಾತಾಡೋದೇ ಅಷ್ಟೇ ಆಗ್ಬಾರ್ದು. ಇಂತಹ ಸಂದರ್ಭದಲ್ಲಿ ನಾವು ಅವ್ರಿಗೆ ಧ್ವನಿಯಾಗಿ ನಿಲ್ಬೇಕು, ಮತ್ತೆ ನಾವು ನಿಮ್ ಹಿಂದೆ ಇದೀವಿ, ನೀವು ಮುನ್ನುಗ್ಗಿ ಅನ್ನೋ ಒಂದು ಧೈರ್ಯವನ್ನ, ಆತ್ಮಸ್ಥೈರ್ಯವನ್ನ ಕೊಡೋ ಲೆಕ್ಕದಲ್ಲಿ ಕೂಡ ನಾವು ಕೂಡ ನಮ್ಮ ನಡೆಯನ್ನ ಇಟ್ಕೋಬೇಕು ಅನ್ನೋದು ಕೂಡ ನಮ್ಮ ಒಂದು ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ ಆಶಯ. ಒಟ್ಟಿನಲ್ಲಿ ಈಗ ಕಾಂಗ್ರೆಸ್ ನಾಯಕರು ಯಾವ ರೀತಿಯಾಗಿ ತಮ್ಮ ಪಕ್ಷದ ಶಾಸಕನ ಪುತ್ರ ಈ ರೀತಿಯಾಗಿ ವರ್ತನೆಯನ್ನ ಮಾಡಿದಾರಲ್ಲ, ಇದನ್ನ ಯಾವ ರೀತಿ ಸಮರ್ಥನೆಯನ್ನ ಮಾಡ್ಕೊಳ್ತಾರ, ಅಥವಾ ಸಂಗಮೇಶ್ ಅವರಿಗೆ ಬುದ್ಧಿವಾದವನ್ನ ಹೇಳ್ತಾರ, ಅಥವಾ ತಮ್ಮ ಮಗನ ಮೇಲೆ ಕ್ರಮ ಆಗೋಕೆ ಆ ಸಂಗಮೇಶ್ ಅವರು ದಾರಿ ಮಾಡ್ಕೊಡ್ತಾರ, ಅಥವಾ ಕಾಂಗ್ರೆಸ್ ಪಕ್ಷ ಸಂಗಮೇಶ್ ಅವರ ತಪ್ಪಿಗೆ ಶಿಕ್ಷೆಯನ್ನು ಏನಾದ್ರೂ ಕೊಡುತ್ತಾ, ಅದರ ಬಗ್ಗೆ ನಾವು ಕಾದ್ ನೋಡೋಣ ಅಂತ ಹೇಳ್ತಾ, ಮತ್ತೆ ಮುಂದೊಂದು ದಿನ ಈಗ ಜ್ಯೋತಿ ಎನ್ನುವಂತ ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗೆ ಅವರ ಜೀವಕ್ಕೆ ಯಾವುದೇ ರೀತಿಯಾದಂತ ತೊಂದರೆ ಆಗದೆ ಇರಲಿ ಅನ್ನೋದು ಕೂಡ ನಮ್ಮ ಒಂದು ಅಹ್ ವಿನಂತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಆಕೆಗೆ ವಿರೋಧ ಪಕ್ಷದ ನಾಯಕರು ಸಪೋರ್ಟ್ ಮಾಡ್ಲೇಬೇಕು. ಯಾಕಂತಂದ್ರೆ ಆಕೆಗೆ ಈಗ ನೆರವಿಗೆ ವಿರೋಧ ಪಕ್ಷದ ನಾಯಕರು ನಿಲ್ಲಲೇಬೇಕು, ಮತ್ತೆ ಎಲ್ಲ ಸಾರ್ವಜನಿಕರು ಕೂಡ ಆಕೆಯ ನೆರವಿಗೆ ನಿಲ್ಲೇಬೇಕು. ಮುಂದೊಂದು ದಿನ ಆಕೆ ಇಂತಹ ಒಂದು ದಿಟ್ಟ ನಿರ್ಧಾರಗಳನ್ನ ಮತ್ತೆ ದಿಟ್ಟ ಹೆಜ್ಜೆಯನ್ನ ಇಡುವಂತ ಸಂದರ್ಭದಲ್ಲಿ ಆಕೆಗೆ ನಡುಕ ಹುಟ್ಟಬಾರ್ದು. ಗೊತ್ತಿಲ್ಲ ಮುಂದೆ ಏನೇನಾಗುತ್ತೆ ಅನ್ನುವಂಥದ್ದು. ಒಟ್ಟಿನಲ್ಲಿ ಇದರ ಫಾಲೋ ಅಪ್ ಅಂತೂ ನಾವು ಮಾಡ್ತಿರ್ತೀವಿ. ಏನೇನಾಗುತ್ತೆ ಏನೇನ್ ಬಿಡುತ್ತೆ ಅದ್ರೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮ್ಗೆ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಈ ವಿಚಾರವಾಗಿ ಮತ್ತಷ್ಟು ಮಾಹಿತಿನ ಕೊಡ್ತೀನಿ. ಜೊತೆಗೆ ಈ ವಿಚಾರವಾಗಿ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ, ಮತ್ತೆ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.